BJPಯಿಂದ ಅಶೋಕ್ ಗೌಡ ಅವರಿದ್ದಾರೆ. ಅಶೋಕ್ ಗೌಡ್ರೆ, ಪ್ರಶಾಂತ್ ಏನು ಹೇಳಿದ್ರು, ರವೀಂದ್ರ ರೇಷ್ಮೆ ಅವ್ರು ಏನು ಹೇಳಿದ್ರು ಅನ್ನೋದು ಬಿಟ್ಬಿಡಿ. ಬ್ರಿಜೇಶ್ ಕಾಳಪ್ಪ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಸುಮ್ಮನೆ ಮೀಡಿಯಾದಲ್ಲಿ ಅಷ್ಟೇ ಚರ್ಚೆ ಇರೋದು ಅಂತ. ಅಂದರೆ ವಿರೋಧ ಪಕ್ಷದವ್ರು ಮಾತಾಡ್ತಾರೆ, ನಾವು ತೋರಿಸ್ತೀವಿ, ನಾವು ತೋರಿಸ್ತೀವಿ ಅಂತ ನೀವು ಮಾತಾಡ್ತೀರಿ, ಇಷ್ಟರಲ್ಲೇ ಇರೋದಿದು ಅಂತ.
ನಾವು ಮಾತಾಡ್ತಕ್ಕಂತಹದ್ದು ರಾಜ್ಯ ಜನತೆಯ ಕನ್ಸರ್ನ್ಸ್ನ ನಾವು ಮಾತಾಡ್ತಿದ್ದೀವಿ, ರಾಜ್ಯದ ಜನತೆಯ ದುಃಖಗಳನ್ನು ನಾವು ಮಾತಾಡ್ತಿದ್ದೀವಿ, ಅವರ ಅಳಲನ್ನು ನಾವು ಮಾತಾಡ್ತೇವೆ. ಅದಕ್ಕೋಸ್ಕರ ನಮ್ಮ ಕನ್ಸರ್ನ್ ಇದೆ, ರಾಜ್ಯದ ಆಡಳಿತ ವೈಖರಿ ಏನಿದೆ ಅದು ಕಂಪ್ಲೀಟಾಗಿ ಕುಸ್ತಿದೆ ಅಂತ ಹೇಳಿ. 10 ನಿಮಿಷಗಳು ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯನವ್ರಿಗೆ ಮಾತಾಡಿದ್ದಾರೆ ಅಂತ ಹೇಳಿ ಆದಮೇಲೆ ಯಾವುದೇ ರೀತಿ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರೆ it's a clear cut indication that ಮುಂದಿನ ದಿನಗಳಲ್ಲಿ ಯಾವ ರೀತಿಯ ರಾಜಕಾರಣದ ವಿಪ್ಲವಗಳು ಕರ್ನಾಟಕದಲ್ಲಿ ಆಗುತ್ತೆ ಅಂತ ಹೇಳಿ. ನಮ್ಮ ಕನ್ಸನ್ನು ಇವ್ರು ಯಾರನ್ನ ಮುಖ್ಯಮಂತ್ರಿ ಮಾಡ್ಕೊಳ್ಳಿ, ಆದರೆ ರಾಜ್ಯಕ್ಕೆ ಒಂದು ಒಳ್ಳೆ ಆಡಳಿತ ಕೊಡಲಿ. ನಿನ್ನೆ ಸುದ್ದಿ ಅಂದರೆ ಕಳೆದ ಶುಕ್ರವಾರ ನಡೆದಂತಹ ಒಂದು ಸುದ್ದಿ ಇವತ್ತೆಲ್ಲನೂ ರಾಷ್ಟ್ರೀಯ ಮಾಧ್ಯಮಗಳ ಚರ್ಚೆ ಆಗ್ತಿದೆ. DK Suresh ಅವರು ಪಾಪ ಅವರ KMFನ ಅಧ್ಯಕ್ಷರಾಗಿದ್ದಾರೆ. ಆದರೆ KMFನಲ್ಲಿ ನಡೀತಿರ್ತಕ್ಕಂಥ ಹಗರಣಗಳನ್ನು ತಲೆ ಕೆಡಿಸ್ಕೊಳ್ಳದೆ ಹೋಗ್ಬಿಟ್ಟು ಅಲ್ಲಿ ಅಣ್ಣನಿಗೋಸ್ಕರವಾಗಿ ಕುತ್ಕೊಂಡಿದ್ದಾರೆ, ಫೀಲ್ಡಿಂಗ್ ಮಾಡ್ತಾ ಇದ್ದಾರೆ ಅಣ್ಣನಿಗೋಸ್ಕರವಾಗಿ. ಆದರೆ ಕರ್ನಾಟಕದಲ್ಲಿ ನಕಲಿ ಲೇಬಲ್, ನಂದಿನಿಯ ಅಸಲಿ ಲೇಬಲ್ ಇಟ್ಕೊಂಡು ನಕಲಿ ತುಪ್ಪನ ಮಾರಾಟ ಮಾಡ್ತಿರ್ತಕ್ಕಂಥದ್ರ ಬಗ್ಗೆ ಇವರಿಗೆ ಚಿಂತೆನೇ ಇಲ್ಲ. ಅಂದರೆ ಕರ್ನಾಟಕದಲ್ಲಿ ನಂದಿನಿ ಬ್ರ್ಯಾಂಡ್ ಅಂತಾರೆ, ಆದರೆ ಇವರು ನಂದಿನಿ ನಕಲಿ ತುಪ್ಪ ಮಾರ್ಕೊಂಡು ಆದರೆ ಕರ್ನಾಟಕ ರಾಜ್ಯದಕ್ಕೆ ರೈತರಿಗೆ ಮೋಸ ಮಾಡಿರ್ತಕ್ಕಂತಹದ್ದು.
ಸೊ DK Suresh ಅವರು ರೇಡ್ ಮಾಡೋಕ್ಕೆ ಹೋಗ್ಬೇಕಾಗಿತ್ತು, ನಿಮ್ಮ ಪ್ರಕಾರ ರೇಡ್ ಮಾಡಬೇಕಾಗಿತ್ತು, ಹಿಡ್ಕೊಂಬಂದು ಪೊಲೀಸರು ಕೊಡಬೇಕಾಗಿತ್ತು.
ಅಲ್ಲಲ್ಲ, ನಾನು ಹೇಳ್ತಿರ್ತಕ್ಕಂಥದ್ದು ಏನು ಅಂದರೆ, ಅಲ್ಲಲ್ಲ, ನಾನು ನೋಡಿ, ಅದನ್ನು ಪೊಲೀಸರು ಮಾಡ್ತಾರೆ ಕೆಲಸ, ಆದರೆ ಇವರು ಒಂದು ಡಿಸಿಷನ್ ತೊಗೊಬೇಕಾಗಿತ್ತಲ್ಲ, ಆಯಿತಾ?
ಹಾಂ, ಮಾಡಿದ್ದಾರೆ ಆ ಕೆಲಸ.
ಕರ್ನಾಟಕದ ರಾಜ್ಯದ ಕೆಲವು ಪೊಲೀಸರು ನಿಷ್ಠಾವಂತರಿರೋದ್ರಿಂದ ಕೆಲವು ಕೆಲಸಗಳಾಗ್ತಿದೆ. ನಕಲಿ ಎಂಪ್ಲಾಯೀಸ್ ಹೋಗಿ BBMPನಲ್ಲಿ ಕೆಲಸ ಮಾಡ್ತಿದ್ದಾರೆ. DK Shivakumar ಅವರಿಗೆ ಅದರ ಬಗ್ಗೆ ಬಾದರೇಶನೇ ಇಲ್ಲ. ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ನಾನೊಬ್ಬ ಹಿರಿಯ ಅಧಿಕಾರಿ ಹತ್ರ ಮಾತಾಡ್ತಿದ್ದೆ ಕಳೆದ 2 ವಾರಗಳಿಂದ, ಕ್ರಿಟಿಕಲ್ ಡಿಸಿಷನ್ಸ್ ಆಗ್ತಿಲ್ಲ ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ, ನಾನು ಕಂಟಿನ್ಯೂ ಆಗ್ತೀನ, ಬೇರೆಯವ್ರು ಕಂಟಿನ್ಯೂ ಆಗ್ತೀನ, ಬಡ್ಜೆಟಲ್ಲಿ ಏನು ಇಡಬೇಕು ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅಂದರೆ ಈ ರೀತಿಯ ಗೊಂದಲಗಳಿಗೆ ಕಾರಣ ಯಾರಾಗ್ತಿದ್ದಾರೆ ಅಂದರೆ ಈ ಗೊಂದಲ, ರಾಜಕೀಯ ಅಧಿಕಾರದ ಗೊಂದಲ. ನಮ್ಮ ಕನ್ಸರ್ನ್ ಇರ್ತಕ್ಕಂಥದ್ದು ಅಲ್ಲಿ, ನಮ್ಮ ಕನ್ಸರ್ನ್ ಇರ್ತಕ್ಕಂಥದ್ದು ಏನು ಅಂದರೆ ಯಾವ ಮಂತ್ರಿಗಳು ಕೆಲಸ ಮಾಡ್ತಿಲ್ಲ. ಕಳೆದ 3 ವಾರಗಳಿಂದ ನಾವು ಒಂದು ಸಿವಿಕ್ ಅಂತ ಅಂದ್ಬಿಟ್ಟು ಒಂದು NGOದಲ್ಲಿ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡಿ 3.67% ಇವರು ಇಂಪ್ಲಿಮೆಂಟೇಷನ್ನು, 28% ಆನ್ the process. ಅಂದರೆ ಅರ್ಥ ಏನು ಅಂದರೆ ಪಾಪ ಇವತ್ತು ಸಹ ಬ್ರಿಜೇಶ್ ಕಾಳಪ್ಪ ಅವರು ಹೇಳ್ತಿದ್ದಾರೆ 2.5 ವರ್ಷ 31 ತಿಂಗಳಾಗ್ತಾ ಬಂದಿದೆ ಸರ್ಕಾರಕ್ಕೆ, ಹನಿಮೂನ್ ಪೀರಿಯಡಲ್ಲಿ ಇದ್ದೀವಿ ಅಂತ ಹೇಳಿ. ಅರ್ಧ ವಯಸ್ಸಾಗೋಯ್ತು ಸ್ವಾಮಿ, ಅರ್ಧ ವಯಸ್ಸಾಗೋಯ್ತು, ಮದುವೆಗೂ ಅರ್ಧ ವಯಸ್ಸಾಗೋಯ್ತು, ಆಮೇಲೆ ನಿಮಗೆ ಏಜು ಅರ್ಧ ಆಗೋಯ್ತು, ಆದರೂ ಸಹ ನೀವು ಹನಿಮೂನ್ ಪೀರಿಯಡಲ್ಲಿ ಇದ್ದೀನಿ ಅಂತಂದರೆ ಇಂತಹ ಒಂದು ಹಾಸ್ಯಾಸ್ಪದವಾದಂಥ ಸರ್ಕಾರ, ಜನ ಕನ್ನಡಿಗರೇನಂದರೆ ತಲೆ ಚಚ್ಕಂತೀರ, ಯಾಕಪ್ಪ ನಾವು ಇಂಥದಕ್ಕೆ ಆರ್ಸ್ ಕಳಿಸ್ತೀವಿ ಅಂತ ಹೇಳಿ.
ಅಲ್ಲ ನನಗೆ ಅಲ್ಲ ಅವ್ರು ಅದನ್ನ ಹೇಳ್ತಿರೋವಾಗ ನನಗೆ
ನಮ್ಮ ಕನ್ಸರ್ನ್ ಇರೋದು ರೈತರ ಬಗ್ಗೆ, ನಮ್ಮ ಕನ್ಸರ್ನ್ ಇರೋದು ಮಹಿಳೆಯರು ಏನಾಗ್ತಿದೆ, ಕೊಲೆ ಆಗ್ತಿದೆ ಅದ್ರ ಬಗ್ಗೆ, ಯುವಕರ ಕೊಲೆ ಏನಾಗ್ತಿದೆ ಅದ್ರ ಬಗ್ಗೆ, ರಸ್ತೆ ಗುಂಡಿಗಳ ಬಗ್ಗೆ ನಮ್ಮ ಕನ್ಸರ್ನ್ ಇರ್ತಕ್ಕಂಥದ್ದು. ನಮ್ಮ ಕನ್ಸರ್ನ್ ಇರೋದು ಯಾವುದೇ ಒಂದು ರಿಬ್ಬನ್ ಕಟ್ಟಿಂಗ್ ಆಗಿಲ್ಲ, ಯಾವುದೇ ಒಂದು ಬಡ್ಜೆಟಲ್ಲಿ ಫಂಡ್ ಅಲಾಟ್ ಆಗಿಲ್ಲ ಅಂತ ಹೇಳೋದು ನಮ್ಮ ಕನ್ಸರ್ನ್. ನಮ್ಮ ಕನ್ಸರ್ನ್ ಅಂದರೆ ಜನಗಳ, ಕನ್ನಡಿಗರ ಕನ್ಸರ್ನ್. ಅದನ್ನು ನಾವು ವಿರೋಧ ಪಕ್ಷದವರು ಮಾತಾಡ್ತಿದ್ದೇವೆ.
ಅಶೋಕ್ ಗೌಡ್ರು 2019ರಲ್ಲಿ ಆಪರೇಷನ್ ಕಮಲ ಆಗಿ BJP ಸರ್ಕಾರಕ್ಕೆ ಬಂದಾಗ ಅವಾಗಲೂ ಈ ಚರ್ಚೆ ಇತ್ತು.
Corruption, corruption, corruption.
ಯಡಿಯೂರಪ್ಪನವರು ಅವಧಿ ಪೂರ್ಣ ಮಾಡ್ತಾರಾ ಅಥವಾ ಅವಧಿಗಿಂತ ಮೊದಲೇ ಕೆಳಗಿಳಿಸ್ತಾರಾ, ಮುಖ್ಯಮಂತ್ರಿ ಬದಲಾವಣೆ ಆಗುತ್ತಾ?
ನೋಡಿ ಎಲ್ಲ ಅಜಿತ್, ಕರ್ನಾಟಕ ರಾಜ್ಯದಲ್ಲಿ 1947 ಹಿಡ್ಕೊಂಡು ಇಲ್ಲಿವರೆಗೂ KC ರೆಡ್ಡಿಯವರಾದಮೇಲೆ, SM Krishna ಅವರಾದಮೇಲೆ, ಅದ್ರ ಮಧ್ಯದಲ್ಲಿ ದೇವರಾಜ ಅರಸು ಅವರಾದ್ಮೇಲೆ ಒಂದು ಟರ್ಮ್ ಮಾತ್ರ ಸಿದ್ದರಾಮಯ್ಯ ಕಂಪ್ಲೀಟ್.
ಈ ಚರ್ಚೆ ಇತ್ತವಾಗ್ಲೂ
ಮಧ್ಯದಲ್ಲಿ ಎಲ್ಲರೂ ನಿಜಲಿಂಗಪ್ಪ ಅಂತ ಘಟಾನುಘಟಿ ನಾಯಕರು ಸಹ 5 ವರ್ಷ ಕಂಪ್ಲೀಟ್ ಮಾಡಿರಲಿಲ್ಲ.
ಚರ್ಚೆಗಳಿತ್ತು.
ಅವರು 7.5 ವರ್ಷ ಮುಖ್ಯಮಂತ್ರಿಗಳಾಗಿದ್ರು, ದೇವರಾಜ ಅರಸು 7.5 ವರ್ಷ ಮುಖ್ಯಮಂತ್ರಿಗಳಾಗಿದ್ರು. ಆದ್ರೆ ವಿಚಾರ ಏನು ಅಂತ ಹೇಳಿದ್ರೆ, ಆದ್ರೆ ಏನು ಕೊಟ್ಟು ರಾಜ್ಯಕ್ಕೆ? ನಮ್ಮ ಪ್ರಶ್ನೆ ಇರೋದು, ಸಿದ್ದರಾಮಯ್ಯನವರು ಒಂದು ವೈಟ್ ಪೇಪರ್ ಕೊಡಲಿ ಅಜಿತ್. 16 ಬಡ್ಜೆಟ್ಗಳನ್ನ ಪಡಿಸಿರ್ತಕ್ಕಂತಹ ಬಡ್ಜೆಟ್ ಬ್ರಹ್ಮ ರಾಜ್ಯಕ್ಕೆ ಒಂದು ಕೊಡುಗೆ ಕೊಟ್ಟು, ಒಂದು ಕೊಡುಗೆ ಬಗ್ಗೆ ಮಾತಾಡಲಿ, ಒಂದೇ ಕೊಡುಗೆ. ನಾವು ಹೇಳ್ತೀವಿ, ಕೇವಲ 2 ವರ್ಷ ಆಡಳಿತ ನಡೆಸಿದ ಬಂಗಾರಪ್ಪನವರು ಗ್ರಾಮೀಣ ಕೃಪಾಂಕ ಕೊಟ್ಬಿಟ್ಟು ಗ್ರಾಮೀಣ ಜನತೆ ಮಧ್ಯದಲ್ಲಿ ದೇವರಪ್ಪ ಅನ್ಸ್ಕೊಂಡ್ರು.
ನನಗೆ ಇದನ್ನೊಂದು ಕ್ರ್ಯಾಕ್ ಮಾಡೋಕ್ಕೆ ಇನ್ನೂ ತನಕ ಆಗಿಲ್ಲ. ಹಾರ್ಡ್ ಕೋರ್ ಪಾಲಿಟಿಕ್ಸ್ ಮಾತಾಡ್ತಿರುವಾಗ ನಮ್ಮ ವಿರೋಧ ಪಕ್ಷಗಳಿಗೆ ಅಭಿವೃದ್ಧಿ ನೆನಪಾಗತ್ತೆ.
ನಮ್ಮ ವಿಚಾರ ಇಷ್ಟೇ, ರಾಜ್ಯದ ಜನತೆಯ concern, ರಾಜ್ಯ ಜನತೆಯ
ಅಲ್ಲಲ್ಲ, ಹಾರ್ಡ್ ಕೋರ್ ಪಾಲಿಟಿಕ್ಸ್ ಇದು this is not the first time it is happening. ನಾವು
ಆಮೇಲೆ
ಕನ್ಸರ್ನ್. ನನಗೆ ನೋವಾಗೋದೇನ್ ಗೊತ್ತಾ?
ಹಾರ್ಡ್ ಕೋರ್ ಪಾಲಿಟಿಕ್ಸ್ ಮಾತಾಡಬೇಕು ಅಂದಾಗ ಇವ್ರಿಗೆ ಅಭಿವೃದ್ಧಿ ನೆನಪಾಗತ್ತೆ, ಅಭಿವೃದ್ಧಿ ಮಾತಾಡಬೇಕು ಅಂತ ಹೊರಟಾಗ ಇವ್ರಿಗೆ ಹಾರ್ಡ್ ಕೋರ್ ಪಾಲಿಟಿಕ್ಸ್ ನೆನಪಾಗುತ್ತೆ.
ನನ್ನ ಕನ್ನಡಿಗರ ಭಾವನೆಗಳು, ನಮ್ಮ ಕನ್ನಡಿಗರ ಭಾವನೆಗಳು ನೋವು.
ಅಶೋಕ್ ಗೌಡರು ರಾಜಕೀಯ ಭಾಷಣವನ್ನು ಈಗ ಚೆನ್ನಾಗಿ ಮಾಡ್ತಿದ್ದಾರೆ, ನಮ್ಗೆ ಅದರ ಬಗ್ಗೆ ಅಭ್ಯಂತರ ಇಲ್ಲ. ನೀವು ಈ ಪ್ರಶ್ನೆಗೆ ಉತ್ತರ ಕೊಡಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರೆ BJPಗೆ ಲಾಭ ಆಗುತ್ತೋ, DK Shivakumar ಮುಖ್ಯಮಂತ್ರಿ ಆಗಿದ್ದರೆ BJPಗೆ ಲಾಭ ಆಗುತ್ತೋ?
ಒಳ್ಳೇದಾ?
ಇಬ್ರು ಹೇಳ್ತಾ ಇದ್ದೀನಿ, ಯಾರಾದರೂ ಮುಖ್ಯಮಂತ್ರಿಗಳು 2028ರಲ್ಲಿ ನಡೀತಕ್ಕಂತಹ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ಬಹುಮತ ಕೇವಲ ಅಲ್ಲ, ಬಿಹಾರಲ್ಲಿ ಯಾವ ರೀತಿ ಬಹುಮತ ಬಂದಿದೆ ಆ ರೀತಿ ಪ್ರಚಂಡ ಬಹುಮತ ಬರುತ್ತೆ.
ನನಗನ್ಸುತ್ತೆ
Probably we will cross that 180 179 ಏನು ಬಂದಿತ್ತು ವೀರೇಂದ್ರ ಪಾಟೀಲ್ರಿಗೆ, ಅದನ್ನು ಕ್ರಾಸ್ ಮಾಡ್ತೀವಿ ಅಂತ ಹೇಳಿ ನಾನು analysis.
ಅಲ್ರಿ, ನೀವು KC
ಇನ್ನು 2.5 ವರ್ಷ ಇದೆ, 2.5 ವರ್ಷ ಇದೆ ಅದಕ್ಕೆ.
ರೆಡ್ಡಿ ಅವರಿಂದ ಇತಿಹಾಸ ಹೇಳ್ತಾ ಇದ್ರಿ. ಈ ಇತಿಹಾಸ ಹೇಳಿ BJPಗೆ ಎಂದೂ ರಾಜ್ಯದಲ್ಲಿ ಬಹುಮತ ಬಂದಿಲ್ಲ.
ಆವಾಗ ನೋಡಿ, ಇವತ್ತು ನೀವು ಪೊಲಿಟಿಕ್ಸೇ ಮಾತಾಡೋಣ.
2008ರಲ್ಲಿ ನಿಮಗೆ 110 ಸೀಟ್ ಬಂತು, 2018ರಲ್ಲೂ ಕೂಡ ನಿಮಗೆ 104 ಸೀಟ್ ಬಂತು.
110 ಸೀಟ್ ಬಂತು, 36% vote share, 36% vote share, correct, ಸತ್ಯ.
113 ರೀಚೇ ಆಗ್ತೀರಿ ನೀವು.
ಯಾವ ಆಧಾರದ ಮೇಲೆ ನಿಮಗೆ ಅಧಿಕಾರ ಬರುತ್ತೆ
ಈಗ ಈಗ ನೀವು ಆಯಿತು, ಈಗ ಹೇಳಿ, ನೀವು ಕರ್ನಾಟಕ ರಾಜ್ಯದಲ್ಲಿ 2004ಕ್ಕಿಂತ ಹಿಂದೆ ಯಾವಾಗ ಯಾವಾಗ ಸರ್ಕಾರಗಳಿಗೆ ಪ್ರಚಂಡ ಬಹುಮತ ಬಂದಿದೆ, ಕಮ್ಯುನಿಟಿ ವೈಸ್ ವೋಟ್ ತಗೊಂಡ್ರೆ ನೀವು ಒಕ್ಕಲಿಗ ಮತ್ತು ಲಿಂಗಾಯತರ ಜೊತೆಲಿ ಬಂದರು, ಜೊತೆಗೆ OBC ಬಂತು, ದಲಿತರು ಬಂದರು, ಓಟ್ ಹಾಕಿದ್ದಾರೆ. ಈಗ ಏನಾಗ್ತಿದೆ ಅಂತ ಹೇಳಿದ್ರೆ, ಇದೇ ಸಿಚುಯೇಷನ್ನು ಮರುಕಳಿಸುತ್ತೆ 2028ಕ್ಕೆ. ಈ ಮಧ್ಯದಲ್ಲಿ ನಡೆದಂಥ ಚುನಾವಣೆಗಳಲ್ಲಿ ಸ್ಪ್ಲಿಟ್ ಇತ್ತು, OBC,
ಅಶೋಕ್
sir? ಅದು ನಿಮ್ದು ಆಪ್ಟಿಮಿಸ್ಟಿಕ್ ನೀವು ಇರ್ರಿ.
ಲಿಂಗಾಯತರು, ಒಕ್ಕಲಿಗ ಸ್ಪ್ಲಿಟ್ ಇತ್ತು.
ನಿಮ್ದು ಈಗ ನೀವೊಂದು ಪೊಲಿಟಿಕಲ್ ಪಾರ್ಟಿಯಾಗ ಆಪ್ಟಿಮಿಸ್ಟಿಕ್ ಇರ್ಲಿಕ್ಕೆ ನನ್ನ ಅಭ್ಯಂತರ ಇಲ್ಲ.
ಆಪ್ಟಿಮಿಸ್ಟಿಕ್ ಅಲ್ಲ ನಾತುಜಿ, ನಾನು ಆಪ್ಟಿಮಿಸ್ಟಿಕ್ ಅಲ್ಲ, ನಾನು ರಾಜಕೀಯದ ಕ್ಯಾಲ್ಕುಲೇಷನ್ ಮೇಲೆ ಕ್ಯಾಲ್ಕುಲೇಟ್ ಮಾಡ್ತಿದ್ದೀನಿ.
ಬಟ್ ನನಗನ್ಸುತ್ತೆ ಆಫ್ಲೇಟ್ ಕಳೆದ 2 ತಿಂಗಳಿಂದ ನಾನು BJP ವಲಯದಲ್ಲಿ ಅನೇಕರ ಜೊತೆ ಮಾತಾಡ್ತೀನಿ. ಅವ್ರಿಗನ್ಸುತ್ತೆ DK Shivakumar ಏನಾದರೂ ಮುಖ್ಯಮಂತ್ರಿ ಆಗಿಬಿಟ್ರೆ BJPದ ಏನೊಂದು ದಿನ ಬೆಳಗ್ಗೆ ಎದ್ರೊಂದು ನರೇಟಿವ್ ಇರುತ್ತಲ್ಲ, ಹಿಂದೂ ಮುಸ್ಲಿಂ ಕನ್ಸಾಲ್ಟೇಷನ್, ಅದೇ ಬಿದ್ದೋಗ್ಬಿಡುತ್ತೆ ಅಂತ ಅವ್ರು
ಅದನ್ನ ಅವರೇ
ಇಲ್ಲ, ನಮಗೆ ಕರಪ್ಷನ್ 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 ದಿನಾ ಸಬ್ಜೆಕ್ಟ್ ಸಿಗುತ್ತೆ, ದಿನಾ ನಾವು ಚರ್ಚೆ ಮಾಡ್ತೀವಿ.
ಹೇಳೋದು. ಸರ್, ದಿನ ಈ ರಾಜ್ಯದಲ್ಲಿ
ರಾಜ್ಯವನ್ನು ಹದಗೆಡಿಸ್ತವ್ರು ಯಾರಪ್ಪ ಅಂದ್ರೆ ಕಾಂಗ್ರೆಸ್ ಅಂತ. ಯಾವ ರೀತಿ ಬಂಗಾರಪ್ಪನವ್ರ ಕಾಲದಲ್ಲಿ, ವೀರಪ್ಪ ಮೊಯ್ಲಿ ಅವ್ರ ಕಾಲದಲ್ಲಿ ಹದಗೆಡಿಸಿ ಕುಲಗೆಡಿಸಿದ್ರಲ್ಲ ರಾಜ್ಯ ಸರ್ಕಾರದ ಆಡಳಿತನ, ಆ ರೀತಿ ಮಾತಾಡ್ತೀವಿ.
ಈಗ ತಾನೇ
ಸರ್
ನೀವು ರಾಜಕೀಯ ನಾಯಕರು
ಬಂಗಾರಪ್ಪನವ್ರು ಈಗ ತಾನೇ
ಅಶೋಕ್ ಗೌಡ್ರೆ, ಇನ್ನೂ 2.5 ವರ್ಷ ತುಂಬ ಟೈಮ್ ಇದೆ ಅದನ್ನ
ಅಲ್ಲ, ಅವಾಗ
ಬಂಗಾರಪ್ಪನವ್ರು
ಮಾತಾಡೋದು.
ಕರಪ್ಷನ್
ಆಯ್ತಲ್ಲ, ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ, ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀವಿ ಈಗಾಗಲೇ.
ಅದಕ್ಕೆ ನಾವು ಸದ್ಯದ ಮಾತಾಡೋಣ.
ಕರಪ್ಷನ್ ಬಗ್ಗೆ ಕರ್ನಾಟಕದ ಬಿಜೆಪಿಯವರು ಮಾತಾಡೋ ನೈತಿಕ ಹಕ್ಕು ಉಂಟಾ ಅನ್ನೋದೇ ನನ್ನ ಪ್ರಶ್ನೆ.
ಯಾವ ನೈತಿಕ ಹಕ್ಕಿದೆ ಹೇಳಿ
ನೋಡಿ, ಒಂದು ಹೇಳ್ತೀನಿ, ನಾವು ಎಲ್ಲ ರೀತಿಯೂ ಸಹ ನಮ್ಮ 4 ವರ್ಷಗಳ ಅವಧಿ ಯಾವಾಗ ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿಯವರ ಕಾಲದಲ್ಲಿ ಮತ್ತು 2008ರಿಂದ 2013 ಎಲ್ಲ ಟೈಮು ನಾವು ಅಭಿವೃದ್ಧಿ ಕೆಲಸಗಳು ಮಾಡಿದ್ವಿ. ಹೌದು, ಕರೆಕ್ಟ್. ಏನು ವಿಚಾರ ಆಗಿತ್ತು ಅಂತ ಹೇಳಿದ್ರೆ, ನಮ್ಮ ಫೇಲ್ ಏನಾಗಿತ್ತು, ಕಾರ್ಯಕರ್ತರು ನಾವು ಹೋಗಿ ಮನೆ ಮನೆಗಳಿಗೆ ಹೋಗಿ ನಮ್ಮ ಸರ್ಕಾರದ ಒಳ್ಳೆ ಆಡಳಿತ ವೈಖರಿಗಳೇನಿತ್ತು ಅದ್ರ ಬಗ್ಗೆ ನಾವು ಮಾತಾಡಲಿಕ್ಕೆ ನಾವು ಕನ್ವಿನ್ಸ್ ಮಾಡೋಕ್ಕಾಗಲಿಲ್ಲ. ಅದು ವಿಚಾರ ಅಷ್ಟೇ.
ಸರ್? ಡಿಬೇಟ್ ಮುಗಿದ್ಮೇಲೆ ಆಮೇಲೆ ಇಬ್ರು ಕುತ್ಕೊಂಡು ಮಾತಾಡೋಣ, ಎಲ್ಲರೂ ಕುತ್ಕೊಂಡು ಹರಟೆ ಹೊಡೆಯೋಣಂತೆ ಯಾವಾಗ ಏನಾಗಿತ್ತಂತ.
ಅಲ್ಲ ಅಲ್ಲ, ಇಷ್ಟೇ ವಿಚಾರ, ಇಷ್ಟೇ ವಿಚಾರ. ನಾವು
ಈಗ ಈ ವಿಷಯಕ್ಕೆ ಬನ್ನಿ.
ನಾನು
we failed to
ಈಗ
ಒಂದು ವಿಚಾರ ಮಾತ್ರ ಹೇಳ್ತೀನಿ.
convince our positive policies to the people of Karnataka, ಅದು ನಮ್ಮ ಫೇಲ್ಯೂರ್.
ಅಲ್ಲ, ಒಂದು ನಿಮಿಷ ಅಶೋಕ್ ಅವರು, ಒಂದೇ ವಿಚಾರ ಕ್ಲಾರಿಫೈ ಮಾಡ್ತೀನಿ ನಾನು.
ಆದರೆ ನಾವು
ಹಾಂ,
ಅವ್ರು ಅಶೋಕ್ ಅವ್ರು ಹೇಳಿದ್ರು ಹನಿಮೂನ್ ಅಂತ. ಹನಿಮೂನ್ ಅಂತ ಹೇಳಿದ್ರೆ ಯೂಶಲಿ ಗಂಡ ಹೆಂಡತಿ ಒಳಗಡೆ ಹೋಗ್ಬಿಟ್ಟು ಬಾಗ್ಲು ಹಾಕೊಳ್ಳೋದು, ಹಾಲು ಕುಡ್ಸೋದು ಅಂತ ಹನಿಮೂನ್ ಅಲ್ಲ ಇದು. ಹನಿಮೂನ್ ಅಂದ್ರೆ ಪಾಲಿಟಿಕ್ಸ್ ಅಲ್ಲಿ ಬೇರೆ
sir, any
ಅಲ್ಲಲ್ಲ ಸರ್, ಆ ವಿಷಯಕ್ಕೆ ಹೋಗೋದೇ
ಬೇರೆ
marriage
ಬೇಡ, ಆ ವಿಷಯಕ್ಕೆ ಹೋಗೋದೇ ಬೇಡ ಬ್ರಿಜೇಶ್ ಕಾಳಪ್ಪವ್ರೆ.
ಬೇರೆ ಬೇರೆ ಒಂದು.
ನನಗೆ ಒಂದೇ ಕಳಕಳಿ ಇರೋದು, ಜರ್ನಲಿಸ್ಟ್ಗಳು ಅದನ್ನು ಕೇಳಿಸ್ಕೊಂಡ್ರಿ ಅಂತ. ಪಾಲಿಟಿಕ್ಸಲ್ಲಿ ಅಧಿಕಾರಕ್ಕೆ ಬಂದು 2.5 ವರ್ಷ ತನಕ ಹನಿಮೂನ್ ಪೀರಿಯಡ್ ಇರುತ್ತೆ. ನಾವಿಲ್ಲಿ 2-2 ತಿಂಗಳು ನೆಮ್ಮದಿಯಾಗಿರೋದು ಬಿಡೋದಿಲ್ಲ. ಚಾನಲ್ಗೆ ಜಾಯ್ನ್ ಆದರೆ 2 ತಿಂಗಳಾದ್ಮೇಲೆ ಕೇಳ್ತೀವಿ ನಾವು, ಇನ್ನೂ ಹನಿಮೂನ್ ಪೀರಿಯಡ್ ಅನ್ಕೊಂಡಿದ್ದೀಯೇನಪ್ಪ ಕೆಲಸ ಮಾಡು ಅಂತೀವಿ ನಾವು. ಎಸ್ ರಾಜುಗೌಡ್ರೆ, ಅಶೋಕ್ ಗೌಡ್ರ ಪ್ರಶ್ನೆಗೆ ಉತ್ತರ ಕೊಡಲಿಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರೆದರೆ ನಿಮ್ಮ ಪಕ್ಷಕ್ಕೆ ಒಳ್ಳೆಯದಾ, DK Shivakumar ಅವರು ಮುಖ್ಯಮಂತ್ರಿ ಆದ್ರೆ ಒಳ್ಳೇದಾ ಅಂತ?
ಇಲ್ಲ, ಈಗ ಸರ್ಕಾರ ನಡೀತಾ ಇರೋ ರೀತಿ ನೋಡಿದ್ರೆ ಅವ್ರು ಯಾರನ್ನೋ ಜಗಳ ಆಡ್ಕೊಳ್ಳಿ, ನಮಗೇನು ಅದ್ರ ಬಗ್ಗೆ ಚಿಂತೆ ಇಲ್ಲ. ಆದರೆ ಈಗ ಬ್ರಿಜೇಶ್ ಕಾಳಪ್ಪ
ಓಕೆ, JDSನವರು ಅಭಿವೃದ್ಧಿಯ ಬಗ್ಗೆ ಮಾತಾಡೋ ಮೂಡ್ನಲ್ಲೇ ಇದ್ದಾರೆ ಈಗ.
ಅಲ್ಲಲ್ಲ, Brijesh Kalappa ಅವರು ಒಂದು ಮಾತು ಹೇಳಿದ್ರು ಆಗಲೇ, ಇದು ಗಾಳಿ ಸುದ್ದಿಗಳು ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದ್ದಾವೆ ಅಂತ.
Okay, yes please.
ಬೆಂಕಿ ಇಲ್ದಲೇ ಹೊಗೆ ಆಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಯಾರು ಚರ್ಚೆ ಮಾಡಿದ್ದಾರೆ ಅಂದರೆ ಬೇರೆ ಜನ ಯಾರು ಚರ್ಚೆ ಮಾಡಿಲ್ಲ, ಪಬ್ಲಿಕ್ ಮುಂದೆ ಹೋಗಿ ನೀವೇನು ಮೈಕ್ ಹಿಡ್ದಿಲ್ಲ. ಆದರೆ ಅವರ ಪಕ್ಷದ MLAಗಳು ಮಾತಾಡಿರೋದು, ಸಿದ್ಧಗಂಗಾ ಬಸವರಾಜ್ ಆಗಿರ್ಬೋದು, ರಂಗನಾಥ್ ಆಗಿರ್ಬೋದು, Shivaganga Basavaraju, Ranganath ಆಗಿರ್ಬೋದು, KN ರಾಜಣ್ಣವರಾಗಿರ್ಬೋದು, ಅದ್ರ ಬೇಸ್ಡ್ ಆನ್ ಚರ್ಚೆಗಳಾಗ್ತಾ ಇದ್ದಾವೆ ವಿನಃ ಜನನೂ ಮಾತಾಡಿಲ್ಲ, ಮಾಧ್ಯಮದವ್ರು ಯಾವುದನ್ನು ಸೃಷ್ಟಿನೂ ಮಾಡ್ಕೊಂಡಿಲ್ಲ.
Shivaganga Basavaraju.
ನಿಮ್ಮ ಪಕ್ಷದ ಗೊಂದಲಗಳನ್ನ ಬೀದಿಗೆ ಬಿಟ್ಟಿರೋರು ನೀವೇ. ಯಾರು ಇದನ್ನು ಕೇಳಿರಲಿಲ್ಲ, ಜನನೂ ಕೇಳಿರಲ್ಲ, ಮಾಧ್ಯಮದವರು ಕೇಳಿರಲ್ಲ. ನೀವು 2.5 ವರ್ಷ ಸಿದ್ದರಾಮಯ್ಯವ್ರು ಆಗ್ತಾರಾ, 2.5 ವರ್ಷ DK Shivakumar ಅವ್ರು ಆಗ್ತಾರಾ ಅಂತ ಯಾರು ಚರ್ಚೆ ಕೇಳಿರಲ್ಲ. ಮಾಧ್ಯಮಗಳು ಬೆಳಗ್ಗೆ ಎದ್ದೇ ಪ್ರಶ್ನೆ ಮಾಡ್ತಿದ್ದಿದ್ದು ಡೆವಲಪ್ಮೆಂಟ್ಗಳ ಬಗ್ಗೆ ಪ್ರಶ್ನೆ ಮಾಡ್ತಿದ್ರು. ಡೆವಲಪ್ಮೆಂಟ್ಗಳ ಮಧ್ಯೆ ನೀವು ಇಂಥ ವಿಚಾರಗಳನ್ನ ಅರಿಬಿಟ್ರೆ ಅವ್ರು ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ? ನಿಮಗೆ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋಕ್ಕೆ ಯಾವ ಅರ್ಹತೆಯೂ ನೀವು ಉಳಿಸ್ಕೊಳ್ಳಿಲ್ಲ. ಹಾಗಾಗಿ ನೀವೇನು ಮಾಡಿದ್ರಿ, ಗೊಂದಲಗಳನ್ನ ಸೃಷ್ಟಿ ಮಾಡಲಿಕ್ಕೆ ಅಂತ ಹೊರಟ್ರಿ. ಆ ಗೊಂದಲಗಳು ಇವತ್ತು ಮಾಧ್ಯಮದಲ್ಲಿ ಹರಿದಾಡ್ತಾ ಇದೆ. ಅದಕ್ಕೆ ಉತ್ತರ ಕೊಡಬೇಕಾದಂಥ ಪರಿಸ್ಥಿತಿ ನಿಮ್ಮದು ನಿರ್ಮಾಣ ಮಾಡ್ಕೊಂಡಿದ್ದೀರಿ. 15 ದಿನ, ತಿಂಗಳು, 2 ತಿಂಗಳಿಗೆ ಏನೋ ಡಜನ್ಗಟ್ಟಲೆ ಮಿನಿಸ್ಟ್ರುಗಳು ಹೋಗಿ ಡೆಲ್ಲಿಲಿ ಕೂತ್ರೆ ಇಲ್ಲಿ ಅಭಿವೃದ್ಧಿ ಏನಾಗ್ತದೆ? ಡಜನ್ಗಟ್ಟಲೆ 15 ಜನ ಹೋಗಿ ಡೆಲ್ಲಿಲಿ ಕೂತಿದ್ದೀರಿ. ಮಾರನೇ ಬೆಳಗ್ಗೆ ಹೇಳ್ತೀರಿ, ಮಾಧ್ಯಮದವ್ರು ಯಾರನ್ನು ಕೇಳಿದ್ರೆ ನೀವು ಹೇಳೋದಿಷ್ಟೇ, ಸದ್ಯದಲ್ಲಿ ಸಂಪುಟ ಪುನರ್ರಚನೆ ಆಗತ್ತೆ.
ಸೊ ಇದು ಯಾರು ಹುಟ್ಟಾಕಿರುವಂಥ ಕೂಸು?
ಈಗ ಸಂಪುಟ ಪುನರ್ರಚನೆ ಮುಖ್ಯಮಂತ್ರಿಗಳಿಗೆ ಮನಸ್ಸಿದೆ ರೀ ಮಾಡ್ಬೇಕಂತ, 2.5 ವರ್ಷ ಆಗಿದೆ.
ಹೌದು, ಅದನ್ನೇ ಹೇಳ್ತಾ ಇರೋದು. ಹುಟ್ಟಾಕಿರೋ ಕೂಸು ಯಾರು? ನೀವೇ ಹುಟ್ಟಾಕಿರೋದು. ಸೊ ಪ್ರಶ್ನೆ ಕೇಳಬೇಡಿ ಮಾಧ್ಯಮದವರು ಅಂದರೆ.
ಅಲ್ಲಿ ಗುಜರಾತ್ನಲ್ಲಿ ಇಡೀ ಕ್ಯಾಬಿನೆಟ್ ಹತ್ರನೇ ರಾಜೀನಾಮೆ ಕೊಡಿಸಿ ಮತ್ತೆ ಹೊಸ ಕ್ಯಾಬಿನೆಟ್ ಮಾಡ್ತಾರಪ್ಪ.
ಹೌದು ಹೌದು, ಅದ್ರ ಬಗ್ಗೆ ಅಲ್ಲಲ್ಲ, ಅದ್ರ ಬಗ್ಗೆ ಎರಡು ಚರ್ಚೆ ಇಲ್ಲ.
ಹಾಂ, ನೀವು ಅಂತ
ಆದರೆ ಹುಟ್ಟಾಕಿದ್ದು ಯಾರು ಚರ್ಚೆನಾ? ಮಾಧ್ಯಮದವ್ರು ಹುಟ್ಟಾಕಿದ್ರೆ ನೀವು ಹುಟ್ಟಾಕಿದ್ರ? ನೀವೇ ಹುಟ್ಟಾಕಿ ನೀವೇ ಕ್ರಿಯೇಟ್ ಮಾಡಿ. ಈ ಕಡೆಗೆ ಮಾಧ್ಯಮದವರು ಇದನ್ನು ಹನಿಮೂನ್ ಪೀರಿಯಡ್ ಅಂತ ಹೇಳ್ತಾರೆ. ಆಯಿತು, ಓಕೆ, ಹನಿಮೂನ್ ಪೀರಿಯಡ್ 2.5 ವರ್ಷ ಆರಾಮಾಗಿರುವಂಥ ಪೀರಿಯಡನ್ನು ಸಿದ್ದರಾಮಯ್ಯನವರು ಕೊಟ್ಟು ಕಷ್ಟಪಡುವಂಥ ಪೀರಿಯಡನ್ನು ನೀವು ಆಲ್ವೇಸ್ ಕಾಂಗ್ರೆಸ್ ಶಾಸಕ, ಕಾಂಗ್ರೆಸ್ನಲ್ಲಿ ನಂದೇ ಆದಂಥ ಒಂದು ಶಕ್ತಿನ ಇಟ್ಕೊಂಡಿದ್ದೀನಿ ಅನ್ನೋ DK Shivakumar ಕೊಡ್ತೀರಾ ಅಂದರೆ ಪಾಪ ಅವ್ರ ಪರಿಸ್ಥಿತಿ ಏನಾಗಬೇಕು? ಅದನ್ನು ಯೋಚನೆ ಮಾಡಬೇಕಾಗತ್ತೆ. DK Shivakumar ಯಾವಾಗಲೂ ನಾನು ಈ ಪಕ್ಷದ ಶಿಸ್ತಿನ ಮನುಷ್ಯ, ಶಿಸ್ತಿನ
ಇವ್ರು ಯಾರ ಪರವಾಗಿ ಮಾತಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ.
JDSನವರಿಗೆ DK Shivakumar ಅವರ ಮೇಲೆ ಪ್ರೀತಿ ಉಕ್ಕಿ ಹರಿತಾ ಇದೆ.
ಮನುಷ್ಯ,
ಹಾಂ, ಕಷ್ಟದ ಪೀರಿಯಡ್ನಲ್ಲಿ DK Shivakumar ಅವರಿಗೆ ಅಧಿಕಾರ ಕೊಡ್ತೀರಾ ಅಂತ.
ಶಿಸ್ತಿನ ಮನುಷ್ಯ ಅಂತ ಹೇಳ್ಕೊಳ್ಳೋ ಪಾಪ DK Shivakumar ಮೇಲೆ ಈ ಥರ ಪ್ರಹಾರ ಮಾಡೋದು ಎಷ್ಟು ಮಟ್ಟಿಗೆ ಸರಿ?
ಎಸ್, ಬ್ರಿಜೇಶ್ ಕಾಳಪ್ಪರ ಒಂದು ಮಾತಂತೂ ಸತ್ಯ, ಇದು ಮಾಧ್ಯಮದಲ್ಲಿ ಹುಟ್ಟಿಕೊಂಡ ಚರ್ಚೆ ಅಲ್ಲ ಇದು.
ಅದನ್ನು ಯೋಚನೆ ಮಾಡಬೇಕಾಗತ್ತೆ.
ತಾವು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡಿರೋ ವಕೀಲರು ಕೂಡ ಆಗಿದ್ದೀರಿ. ಹೋಗಿ ಕೋರ್ಟ್ನಲ್ಲಿ ಕೊಟ್ಟಂಗೆ ಈ ಸಾಕ್ಷಿ, ಈ ಸೆಂಟೆನ್ಸನ್ನ ಎಕ್ಸಾಕ್ಟಾಗಿ ಏನು ಹೇಳಿದ್ರು ಆ ರೀತಿಯಲ್ಲಿ ನಡೆಯೋದಿಲ್ಲ ಅಲ್ವಾ? ಪ್ರಶಾಂತ್ ಹೇಳಿದ್ರು, it is all reading between the lines.
ಅಲ್ಲ, ಇವಾಗ
Ajit ಇಲ್ಲಿ ಇಲ್ಲಿ ನನಗೂ ಕಾಡೋ ಅಂತ ಇನ್ನೊಂದು
DK Shivakumar ಅವರು ಇಲ್ಲೇ ಕುತ್ಕೊಂಡು ಹೇಳ್ತಾರೆ, ಮುಖ್ಯಮಂತ್ರಿಗಳ ಅಲ್ಲ, ಮುಖ್ಯಮಂತ್ರಿ ಏನು ಶಾಸಕರ ಬೆಂಬಲದ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ನಾನು ಪಕ್ಷವನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥವನಲ್ಲ ಅಂತ ಹೇಳ್ತಾರೆ.
ಅಲ್ಲಲ್ಲ,
ಪಕ್ಷನ ಬ್ಲ್ಯಾಕ್ ಮೇಲ್ ಮಾಡೋ ಪ್ರಶ್ನೆ ಎಲ್ಲಿ ಬಂತು ಇಲ್ಲಿ? ಯಾಕೆ ಬರುತ್ತೆ ಹೆಂಗಿದ್ರು?
ಅದ್ರ ಬಗ್ಗೆ ಚರ್ಚೆ ಯಾಕೆ ಆಗ್ಬೇಕು?
ಯಾರೋ ಒಬ್ರು ಬ್ಲ್ಯಾಕ್ ಮೇಲ್ ಮಾಡ್ತಿರ್ಬೇಕು ಅನ್ನೋ ಗ್ರಹಿಕೆ ಇಟ್ಕೊಂಡ್ಬಿಟ್ಟು.
ಯಾಕೆ ಬಂತದ್ದು ಪ್ರಶ್ನೆನಾರು?
ಸಿ ಇವ್ರದೇ ಪಕ್ಷದವರು ಜಾರಕಿಹೊಳಿ ಬ್ರದರ್ಸ್ ಕೊಟ್ಟಂತ ಸ್ಟೇಟ್ಮೆಂಟ್ ಇಲ್ಲಿ.
ಒಂದು ನಿಮಿಷ ರೀ, ಒಂದು ನಿಮಿಷ. ಎಸ್, ಬ್ರಿಜೇಶ್ ಕಾಳಪ್ಪರು, ಪಕ್ಷ ಬ್ಲ್ಯಾಕ್ ಮೇಲ್ ಮಾಡೋ ಪ್ರಶ್ನೆನಾರು ಯಾಕೆ ಬರುತ್ತಿಲ್ಲಿ?
ನೋಡಿ ಅಜಿತ್, ಇವಾಗ 140 MLAಗಳಿದ್ದಾರೆ.
ಹ್ಞೂ,
ಪ್ರತಿಯೊಬ್ಬರಿಗೂ ಮಂತ್ರಿ ಆಗಬೇಕು ಅಂತ ಆಸೆ ಇದೆ, ಪ್ರತಿಯೊಬ್ಬರಿಗೂ ಇದೆ.
ಓಕೆ, ಹ್ಞೂ ಹ್ಞೂ
ಅವನು ಮುಖ್ಯಮಂತ್ರಿ ಕೂಡ ಹೇಳಿದ್ದಾರೆ, ಎಲ್ಲ ಅರ್ಹತೆ ಪ್ರತಿಯೊಬ್ಬ MLAಗೂ ಕೂಡ ಇದೆ ಅಂತ.
ಇದೆ. ಹ್ಞೂ
ಆಯಿತಾ? ಇವಾಗ ಅಲ್ಲಿ ನಿಮಗೆ ಮಂತ್ರಿಮಂಡಲದಲ್ಲಿ ಇರುವಂಥ ಜಾಗ ಕಮ್ಮಿ ಇರುತ್ತೆ, 30, 33 ಏನೋ ಇರುತ್ತೆ.
ಹ್ಞೂ
ಸೊ ಅದು ಮೊದಲನೇ ಇದು ವಿಷಯ ಒಂದು. ಎರಡನೇದು ಅಂತ ಹೇಳಿದರೆ, ಯಾರಿಗೆ ಅವಕಾಶ ಕೊಟ್ಟಾಗಿದೆ ಅವ್ರನ್ನ ಮತ್ತೆ ಕಂಟಿನ್ಯೂ ಮಾಡ್ತಾರೋ ಇಲ್ಲೋ ಅನ್ನೋಂಥ ಪ್ರಶ್ನೆ.
ಓಕೆ, ಹ್ಞೂ
ಆಯಿತಾ? ಎರಡನೇ ವಿಚಾರ, ತುಂಬ ತುಂಬ ಜನಕ್ಕೆ ಇವಾಗ ನೀವು ಚೇರ್ಮನ್ಶಿಪ್ ಕೊಟ್ಟಾಗಿದೆ MLAಗಳಿಗೆ, ಇವಾಗ ಅವ್ರನ್ನ ಏನು ಮಾಡಬೇಕು ಅನ್ನೋಂಥ ವಿಚಾರ.
ಹ್ಞೂ
ಸೊ ಅದೆಲ್ಲ ಒಂದು ಪ್ರಕ್ರಿಯೆ ನಡೀತಾ ಇದೆ ಇವಾಗ.
ಹ್ಞೂ
ಸ್ವಲ್ಪ ನಮ್ಮ ಜನರಲ್ ಸೆಕ್ರೆಟರಿ ಆದವರು ಸುರ್ಜೇವಾಲ ಅವರು ಬಂದು ಇಲ್ಲಿ ಎಲ್ಲರನ್ನೂ ಭೇಟಿ ಮಾಡಿದ್ದಾರೆ. ಸೊ ಈ ಒಂದು ಯಾವ ಒಂದು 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 ಹಂತ ಮುಗಿದು ಇನ್ನೊಂದು ಹಂತಕ್ಕೆ ನಾವು ಸೇರ್ತಿರೋ ಸಂದರ್ಭದಲ್ಲಿ ಇವೆಲ್ಲ ನಡೀತಾ ಇದೆ. ಹೈಕಮಾಂಡಲ್ಲಿ ನಡೀತಾ ಇದೆ, ನಮ್ಮ ಲೀಡರ್ಶಿಪ್ಪಲ್ಲಿ ನಡೀತಾ ಇದೆ, ಸ್ಟೇಟ್ ಲೀಡರ್ಶಿಪ್ ನಡೀತಾ ಇದೆ. ಸೊ ಆ ಸಂದರ್ಭದಲ್ಲಿ ನ್ಯಾಚುರಲಿ ಇವೆಲ್ಲ ಬಂದೇ ಬರ್ತವೆ. ಬಟ್ ಇದೇ ರೀತಿ ನಡೀತಾ ಇದೆ, ಇದೇ ರೀತಿ ಮುಖ್ಯಮಂತ್ರಿ ಹೀಗೆ ಹೇಳಿದ್ದಾರೆ ಅಥವಾ DK Shivakumar ಅವರು ಹೀಗೆ ಹೇಳಿದ್ದಾರೆ, ರಾಹುಲ್ ಗಾಂಧಿ ಅದಕ್ಕೆ ಜವಾಬ್ ಹೀಗೆ ಕೊಟ್ಟರು ಅನ್ನೋಂಥದ್ದು ಅವೆಲ್ಲ ಸುಳ್ಳು. ಅದನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ. ಆಯಿತಾ? ಇದೆಲ್ಲ ಊಹಾಪೋಹ, ರೈಟ್? ಫಸ್ಟ್. ಸೆಕೆಂಡ್ ಪಾರ್ಟ್ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಏನೋ ಒಂದು ಪ್ರಕ್ರಿಯೆ ನಡೀತಾ ಇದೆ, ನಮಗೆಲ್ಲರಿಗೂ ಗೊತ್ತಿರುವಂಥದ್ದು, ನಮ್ಮ ಕಣ್ಣಿಗೂ ಕಾಣಿಸ್ತಾ ಇದೆ, ಅವರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಆ ಪ್ರಕ್ರಿಯೆ ಏನು ಅನ್ನೋಂಥದ್ದು ಸ್ವಲ್ಪ ಒಂದಷ್ಟು ಒಂದು ಮೇ ಬಿ 10-15 ಡೇಸಲ್ಲಿ ಗೊತ್ತಾಗುತ್ತೆ ಅದು.
ಆಯಿತಾ? ಇವಾಗ this is second round of discussion ಮುಖ್ಯಮಂತ್ರಿಗಳು ಮಾಡ್ತಿರುವಂಥದ್ದಲ್ಲಿ. ಸೆಕೆಂಡ್ ರೌಂಡ್ ಆಫ್ ಡಿಸ್ಕಷನ್ ಆದಮೇಲೆ ಹೈಕಮಾಂಡ್ ಏನು ಹೇಳುತ್ತೆ, ಇವ್ರ ಪ್ರಪೋಸಲ್ಸ್ಗೆ ಏನು ಹೇಳುತ್ತೆ, ಅವೆಲ್ಲ ನಾವು ನೋಡಬೇಕಾಗುತ್ತೆ. Whether there is going to be Kamaraj plan, ತುಂಬ ಜನ ಶಾಸಕರು ಅದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಕಾಮರಾಜ್ ಟೈಪ್ ಪ್ಲ್ಯಾನ್ ಮಾಡಬೇಕಾಗುತ್ತೆ. ಇವಾಗ ಇರುವಂಥವ್ರು ಇವಾಗ ಅವ್ರನ್ನೆಲ್ಲ ಪಾರ್ಟಿ ಕಳಿಸಿ, ಪಾರ್ಟಿಯಲ್ಲಿ ನೀವು ಯಾರು ಪಕ್ಷದ ವಿಚಾರದಲ್ಲಿ ಚಾತುರ್ಯ ಯಾರು ಹೊಂದಿದ್ದಾರೆ ಅವ್ರನ್ನ ಪಕ್ಷಕ್ಕೆ ಕಳಿಸಿ, ಆಮೇಲೆ ಒಂದಷ್ಟು ಸೀನಿಯರ್ಸ್ನ ನೀವು ಬೇಕಾದ್ರೆ ಕ್ಯಾಬಿನೆಟಿಗೆ ತೊಗೊಳ್ಳಿ, ಇಂಥವೆಲ್ಲ. ಆಮೇಲೆ ರೀಜನಲ್ ರೆಪ್ರೆಸೆಂಟೇಷನ್ನು, ಆಮೇಲೆ ಕಾಸ್ಟ್ ವೈಸ್ ರೆಪ್ರೆಸೆಂಟೇಷನ್, ಇವೆಲ್ಲ ಬರ್ತವೆ, ಖಂಡಿತವಾಗ್ಲೂ ಬರ್ತವೆ. ಸೊ ಆ ಸಂದರ್ಭದಲ್ಲಿ ಯಾರ್ಯಾರು ಒಳಗಡೆ ಇರ್ತಾರೆ, ಯಾರ್ಯಾರು ಹೊರಗಡೆ ಇರ್ತಾರೆ, ಇವೆಲ್ಲ ಚರ್ಚೆ ಆದಮೇಲೆ ಅದು ಗೊತ್ತಾಗ್ತದೆ. ಸೊ ಖಂಡಿತವಾಗ್ಲೂ as far as today is concerned, ಇವತ್ತಿನ ವಿಚಾರದಲ್ಲಿ
ಸೊ ನೀವು ಹೇಳೋದು ಪ್ರಕ್ರಿಯೆ ನಡೀತಾ ಇದೆ, ಅದು ಕ್ಯಾಬಿನೆಟ್ ರೀಶಫಲಿಗೆ ಸಂಬಂಧಿಸಿದ್ದು ಮಾತ್ರ ಅಂತ. ಆ ಪ್ರಕ್ರಿಯೆ ನಡೆಯುವುದು ಡಿ.ಕೆ. ಶಿವಕುಮಾರ್ ಅವರಿಗೆ ಮನಸ್ಸಿಲ್ಲ, ಅದು ರಾಜಕೀಯ ಲೆಕ್ಕಾಚಾರ, ಅದು ನಮ್ಮ ಅನಲೈಸಿಸ್ ಸರ್ ಅದು.
ಇಲ್ಲ ನೋಡಿ, ಅದು ನಿಮ್ಮ ರೀಡಿಂಗ್, ಅದು ನಿಮ್ಮ ರೀಡಿಂಗ್.
ಹಾಂ, ಎಸ್,
ಅವರು ಕೂಡ ಇವಾಗಲೂ ಕೂಡ ಹೇಳಿದ್ದಾರೆ, ನಾನು I am not going to blackmail, ನಾನು ಪಕ್ಷದ ಶಿಸ್ತಿನ ಸಿಪಾಯಿ ಅಂತ ಅವ್ರಿಗೆ ಕೂಡ ಹೇಳಿದ್ದಾರೆ, ಆಯಿತಾ?
ಅಲ್ಲ,
ಆಮೇಲೆ ಅವ್ರ ನಡವಳಿಕೆಯಲ್ಲಿ ಕೂಡ ತೋರಿಸ್ಕೊಂಡಿದ್ದಾರೆ ಅದನ್ನು, but ನಡವಳಿಕೆಯಲ್ಲಿ ಕೂಡ ಸಂಪೂರ್ಣವಾಗಿ ತೋರಿಸ್ಕೊಂಡಿದ್ದಾರೆ.
ಡೆಫಿನೆಟ್ಲಿ not, definitely.
ಸೊ ಆಮೇಲೆ ಪ್ರತಿಯೊಂದು ರಾಜ್ಯದಲ್ಲಿ ಯಾವಾಗ ಚುನಾವಣೆ ಬರುತ್ತೆ ಆವಾಗ ಖಂಡಿತವಾಗ್ಲೂ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಹೋಗಿ ಅವರು ಯಾವ ಒಂದು ಕೆಲಸವನ್ನು ಕೊಡಬೇಕಾಗಿದೆ ಮಾಡಿ ಅದನ್ನು ಬರ್ತಾರೆ ಅವರು. ಸೊ ಆ ಕಾರಣದಿಂದ ಇದರಲ್ಲಿ there is no conflict. ಇವರು ನೀವೇ ಹೇಳ್ದಂಗೆ ಪ್ರಶಾಂತ್ ಹೇಳಿದ್ರು ಅಥವಾ ತಾವು ಹೇಳಿದ್ರು, ಇಬ್ಬರು ಕೂತು ಇದುವರೆಗೂ ಕೂಡ ಊಟ ಮಾಡೋದು, ಆಮೇಲೆ ಅದ್ರ ಬಗ್ಗೆ ಸಮಾಲೋಚನೆ ನಡೆಸ್ಕೊಳ್ಳೋಂಥದ್ದು, ಇವೆಲ್ಲ ಒಂದು basic.
No doubt. ಇಲ್ಲ, ಇಬ್ಬರು ಸೀಸನ್ಡ್ ಇದಾರೆ. See, politics doesn't mean that ನೀವು ಏನೋ ರಸ್ತೆಯಲ್ಲಿ ಹೊಡೆದಾಡ್ದಂಗೆ ಹೊಡೆದಾಡಬೇಕು ಅಂತ.
ಹೌದೌದು ಹೌದು, ಅದು ಬಟ್ BJP ಇದ್ರಲ್ಲಿ ಕಾಣಿಸುತ್ತೆ ನಮಗೆ.
ನಾನು ಒಂದೇ ಒಂದು.
BJP ಅದಕ್ಕೋಸ್ಕರ.
ಬಂದೆ ಬಂದೆ ಬಂದೆ.
ಇದು Asianet news network ಪ್ರಸ್ತುತಿ.